ಧಾರ್ಮಿಕ ಸೇವಾ ಮಠ ಪರಂಪರೆಯಲ್ಲಿ ಕೊಡಗಿನ ರಾಜರ ಕೊಡುಗೆ ಮಹತ್ತರವಾಗಿದ್ದು, ರಾಜರಾಳ್ವಿಕೆ ಕಾಲದಲ್ಲಿ ನೂರ ಎಂಟು ಮಠಗಳು ಅಸ್ತಿತ್ವದಲ್ಲಿತ್ತು. ಈ ಪೈಕಿ ಕಲ್ಲುಮಠವು ಅಸ್ತಿತ್ವವನ್ನು ಉಳಿಸಿಕೊಂಡಿರೋದು ಹೆಮ್ಮೆಯ ವಿಚಾರ ಎಂದು ತುಮಕೂರು ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಹೇಳಿದರು. ಕೊಡ್ಲಿಪೇಟೆ ಸಮೀಪದ ಶ್ರೀ ಕಲ್ಲುಮಠದ ಮಠಾಧೀಶ ಶ್ರೀ ಮಹಂತ ಸ್ವಾಮಿಗಳು ಮಠದ ಪೀಠಾಧ್ಯಕ್ಷರಾಗಿ ಐವತ್ತು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಸ್ವಾಗತ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀಗಳ ಪೀಠಾರೋಹಣ ಸುವರ್ಣ ಮಹೋತ್ಸವ, ಶ್ರೀ ಬಸವೇಶ್ವರ ಜಯಂತಿ, ಡಾಕ್ಟರ್ ಶಿವಕುಮಾರ ಸ್ವಾಮಿ ಜಯಂತಿ, ಶ್ರೀ ನಂಜುಂಡಸ್ವಾಮಿ ಸಂಸ್ಮರಣೋತ್ಸವ ಹಾಗೂ ಮಠದ ಶ್ರೀ ನಂಜುಂಡೇಶ್ವರ ವಿದ್ಯಾಸಂಸ್ಥೆಯ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮದ ಧಾರ್ಮಿಕ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಶ್ರೀ ಮಹಂತ ಸ್ವಾಮಿಗಳು ಪೀಠಾಧ್ಯಕ್ಷರಾಗಿ ಕಳೆದ ಐವತ್ತು ವರ್ಷದಲ್ಲಿ ಮಠವನ್ನು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆಧ್ಯಾತ್ಮಿಕವಾಗಿ ಮುನ್ನಡೆಸಿಕೊಂಡು ಹೋಗ್ತಿರುವುದು ಇತರೆ ಮಠ ಮತ್ತು ಮಠಾಧೀಶರಿಗೆ ಮಾದರಿಯಾಗಿದೆ ಎಂದರು.
ಹೊನ್ನಪ್ಪ ಮೇಷ್ಟ್ರು ಅಂತ ಇರ್ತಾ ಇದ್ರು ಜೊತೆಲಿ. ಹೊನ್ನಪ್ಪ ಮೇಷ್ಟ್ರ ಜೊತೆಲಿ ಯಾವಾಗಲೂ ಹೋಗ್ತಾ ಇದ್ರು, ಅವ್ರ ಜೊತೆಲೇ ಇರ್ತಾ ಇದ್ರು ಯಾವಾಗಲೂ. ರಾತ್ರಿ ಅವ್ರನ್ನ ಹಳೆ ಮಠಕ್ಕೆ ಬಿಟ್ಟು ಅವ್ರು ಸ್ನಾನ ಮಾಡ್ಕೊಂಡು ಪೂಜೆ ಮನೆಗೆ ಹೋಗೋವರೆಗೂ ಜೊತೆಲಿ ಇರ್ತಾ ಇದ್ರಂತೆ. ಪೂಜ್ಯರು ಒಂದು ಸಾರಿ ಸ್ನಾನ ಮಾಡ್ಕೊಂಡು ಬಂದ್ಮೇಲೆ ಇನ್ನೂ ಪೂಜೆ ಮನೆಗೆ ಹೋಗಿಲ್ಲ, ಬಾಗಿಲಲ್ಲಿ ನಿಂತ್ಕೊಂಡು ಹೊನ್ನಪ್ಪ ಮೇಷ್ಟ್ರು ಮಾತನಾಡ್ತಾ ಇದ್ರಂತೆ. ಮಾತನಾಡ್ತಾ ಇರ್ಬೇಕಾದ್ರೆ ನಂಜುಂಡ ಸ್ವಾಮಿಗಳು, ಪೂಜೆಗೆ ಹೋಗೋ ವೇಳೆನೂ ಲೌಕಿಕವೇ, ಇನ್ನೂ ಹೋಗಕ್ಕೆ ಆಗೋದಿಲ್ವೇ ಅಂತ ಹೇಳಿ ಅವರಿಗೆ ಪೂಜ್ಯರು ಪ್ರಶ್ನೆ ಮಾಡಿದ್ರಂತೆ. ಆ ರೀತಿಯಲ್ಲಿ ಅವರಿಗೆ ಮಾರ್ಗದರ್ಶನವನ್ನು ಮಾಡುವಂಥ ಕೆಲಸ ಅಂತಹ ಹಿರಿಯ ಶ್ರೀಗಳವರಾಗಿ ಇವರನ್ನ ಬಹಳಷ್ಟು ತಿದ್ದಿ ನೀಡುವಂಥ ಕೆಲಸವನ್ನ ನಂಜುಂಡ ಸ್ವಾಮಿ ಮಾಡ್ಕೊಂಡು ಬಂದಂತಹ ಅವರು. ನಂಜುಂಡ ಸ್ವಾಮಿಗಳಿಗಿದ್ದಂಥ ಕಷ್ಟ ಮಹಂತ ಸ್ವಾಮಿಗಳಿಗೆ ಇರಲಿಲ್ಲ. ನಾವು ಊಹೆ ಮಾಡ್ಕೊಂಡ್ರೆ ನಂಜುಂಡ ಸ್ವಾಮಿಗಳು ಹೇಗಿದ್ರು ಅನ್ನೋದೇ ಊಹೆ ಮಾಡ್ಕೊಳ್ಳೋದು ಕಷ್ಟ. ಅವ್ರು ಮುಂದಕ್ಕೆ ಬಂದವರಿಗೆ ಇವ್ರ ಕಷ್ಟ ಅವ್ರಿಗೆ ಇರೋದಿಲ್ಲ. ಆ ಕಷ್ಟ ಯಾವಾಗಲೂ ಇರ್ತವೆ ಅಂತ ಹೇಳೋದಕ್ಕೂ ಸಾಧ್ಯ ಆಗೋದಿಲ್ಲ. ಆ ಚಕ್ರದಂತೆ ಸುತ್ತಾ ಇರ್ತವೆ, ಕಷ್ಟ ಆಗ್ಲಿ ಸುಖ ಆಗ್ಲಿ ಬರ್ತಾನೆ ಇರ್ತವೆ. ನೂರ ಎಂಟು ಮಠಗಳಿದ್ದು, ಅರವತ್ಮೂರು ಅರವತ್ನಾಲ್ಕು ವಿರಕ್ತ ಮಠಗಳು, ಸಂಸಾರಿ ಮಠಗಳಿದ್ದು ಅಂತ ಹೇಳಿ ನಮ್ಮ ರಮಣೀಯ ಸ್ವಾಮಿಗಳವರು ಏನು ಸಂಶೋಧಕರ ಹಿನ್ನೆಲೆಯಲ್ಲಿ ತಿಳಿಸಿರುವಂತಹ ಅವರು. ಇವತ್ತವೆಲ್ಲ ಹೋಗಿ ಇವತ್ತು ನಾವು ನೋಡಿದಾಗ ಇವತ್ತು ನಮಗೆ ಬೆರಳೆಣಿಕೆಯ ಹನ್ನೊಂದು ಹತ್ತು ಹನ್ನೆರಡು ಮಠಗಳು ಮಾತ್ರ ಇವತ್ತು ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಆ ಮಠಗಳ ಅಸ್ತಿತ್ವದಲ್ಲಿ ಕಲ್ಲು ಮಠವು ಕೂಡ ಒಂದು ಮಹತ್ತರವಾದಂತಹ ಹೆಸರನ್ನು ಪಡ್ಕೊಂಡಿದೆ ಅಂತೇಳಿ ನಾವೆಲ್ಲ ಹೆಮ್ಮೆಯಿಂದ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಇವತ್ತು ಮಠಗಳು ಯಾವತ್ತೂ ಕೂಡ ಸಮಾಜಕ್ಕೆ ತಮ್ಮನ್ನು ತಾವು ಅರ್ಪಿಸಿಕೊಂಡು ಸೇವೆಯನ್ನು ಸಲ್ಲಿಸ್ಕೊಂಡು ಬರುವಂಥ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಆ ಪರಂಪರೆಯಲ್ಲಿ ಇವತ್ತು ಈ ಕಲ್ಲು ಮಠವು ಕೂಡ ಆ, ಒಂದು ನಾ ಮೂರ್ನಾಲ್ಕು ಶತಮಾನಗಳ ಹಿಂದೆಯೇ ಪ್ರಾರಂಭವಾದಂತಹದ್ದು. ಇಲ್ಲಿ ಹಿಂದೆ ಮಹಂತ ಸ್ವಾಮಿಗಳು ಅಂತ ಕೂಡ್ಲಿಗೆಯಿಂದ ಬಂದಂತಹ ಅವರು ಇಲ್ಲಿ ತಮ್ಮ ಅಸ್ತಿತ್ವವನ್ನು ಬೆಳೆಸಿದಂತಹವರು. ಇಲ್ಲಿ ಕಲ್ಲು ಮಠ ಇದೆ. ನೀವು ಯೋಚನೆ ಮಾಡಬೇಕು, ಈ ಮಲೆನಾಡ ಪ್ರದೇಶದಲ್ಲಿ ಕಲ್ಲು ಕಾಣೋದೇ ಇಲ್ಲ ಎಲ್ಲೂ. ಇಲ್ಲಿ ಬಹಳ ದೂರದಲ್ಲಿ ಬರಬೇಕಾದ್ರೆ ಬೆಟ್ಟಹಳ್ಳಿ ಒಂದು ಬೆಟ್ಟ, ದೊಡ್ಡ ಬೆಟ್ಟ ಕಾಣಿಸ್ತಾ ಇದೆ ಹೊರತು ಬೇರೆಲ್ಲೂ ಕೂಡ ಬಂಡೆಗಳು ಕಾಣ್ತಾ ಇಲ್ಲ. ಆದ್ರೆ ಆ ಕಾಲದಲ್ಲೇ ಒಂದು ಅಸ್ತಿ ಬಹುದೊಡ್ಡವಾದಂಥ ಗಟ್ಟಿಯಾದಂಥ ಕಲ್ಲಿನಿಂದಲೇ ಮಠವನ್ನ ಕಟ್ಟುವಂತ ಕೆಲಸ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಅವಾಗಿಂದ ಎಂತ ಸಾಧನೆಯನ್ನು ಮಾಡಿದ್ದಾರೆ ಅಂತ ಊಹಿಸಿಕೊಳ್ಬೇಕಾಗಿರುವಂತಹದ್ದು. ಅಂತಹ ಕಲ್ಲು ಮಠವನ್ನು ಸ್ಥಾಪಿಸಿದಂತಹ ಮಹಂತ ಸ್ವಾಮಿಗಳ ಅವರ ಆದಿಯಾಗಿ ಸೋಮಶೇಖರ ಸ್ವಾಮಿಗಳವರು, ಆನಂತರ ಬಂದಂಥ ನಂಜುಂಡ ಸ್ವಾಮಿಗಳವರು, ಇವರ ಗುರುಗಳು. ಇವತ್ತೇನು ನಾವೆಲ್ಲ ಅವರಿಗೆ ಪೀಠಾಧಿಕಾರದ ಸುವರ್ಣ ಮಹೋತ್ಸವ ಮಾಡ್ತಾ ಇದೀವಲ್ಲ, ಮಹಂತ ಸ್ವಾಮಿಗಳವರು ಅವರನ್ನ ಕೊಟ್ಟಂತಹ ಇಂದಿನ ನಂಜುಂಡ ಸ್ವಾಮಿಗಳವರು ಬಹಳ ಕಠಿಣವಾಗಿ ಇದ್ದಂತಹ ಅವರು. ಅವರಿಗೂ ನಮ್ಮ ಸಿದ್ಧಗಂಗಾ ಮಠಕ್ಕೆ ಅವಿನಾಭಾವ ಸಂಬಂಧ ಇದ್ದಂತಹದ್ದು. ಅವರು ವರ್ಷದಲ್ಲಿ ಎರಡು ಮೂರು ತಿಂಗಳ ಕಾಲ ಸಿದ್ಧಗಂಗೆ ಬಂದಂತಹವರು ಈ ಕಡೆಗೆ ಬರ್ತಾನೆ ಇಲ್ಲ. ಬಹಳಷ್ಟು ದಿವಸಗಳ ಕಾಲ ಶ್ರೀಮಠದಲ್ಲೇ ಇರ್ತಾ ಇದ್ದಂತಹ ಅವರು, ಶ್ರೀಮಠದ ಸಂಪರ್ಕದಲ್ಲೇ ಇದ್ದಂತಹ ಅವರಾಗಿರ್ತಾ ಇದ್ರು. ಪೂಜ್ಯರನ್ನು ಕೂಡ ಬಹಳ ಹತ್ತಿರದಿಂದ ಅವರು ಯಾವತ್ತೂ ಹತ್ತಿರದಲ್ಲೇ ಜೊತೆಲೇ ಇಟ್ಕೊಂಡಂತಹ ಅವರು. ಅವರು ಯಾರಿಗೂ ಕೂಡ ಬಹಳ ನಿರಂತರವಾಗಿ ನೇರವಾಗಿ ಹೇಳುವಂಥ ಮನೋಭಾವ ಸ್ವಭಾವ ಇರ್ತಾ ಇತ್ತು. ಇವತ್ತು ಕಲ್ಲುಮಠ ಸ್ವಾಮಿಗಳವ್ರಿಗೆ ಏನು ನನಗೆ ಬಹಳ ಕಠಿಣವಾಗಿ ಹೇಳ್ತಾ ಇದ್ರು, ಬಹಳ ನೇರವಾಗಿ ಹೇಳ್ತಾ ಇದ್ರು ಅನ್ನೋ ಮಾತಿದಲ್ಲ, ಅವ್ರಿಗಷ್ಟೇ ಹೇಳ್ತಾ ಇರಲಿಲ್ಲ.
ಶ್ರೀ ಸುತ್ತೂರು ಮಠದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಮಾತನಾಡಿ, ಮನುಷ್ಯ ಎಚ್ಚರಿಕೆಯಿಂದ ಜೀವನ ಸಾಗಿಸಿದ್ರೆ ಸಾರ್ಥಕತೆ ಕಾಣಬಹುದು ಎಂದರು. ಮಠ ಶರಣ ಸಂಪರ್ಕದಿಂದ ದುಃಖ ದುಮ್ಮಾನಗಳು ದೂರವಾಗುತ್ತದೆ. ಇದರ ಸಲುವಾಗಿ ಮಠ ಮಾನ್ಯಗಳಿವೆ ಎಂದರು.
ಅದರ ಜೊತೆಗೆ ಅದನ್ನೇ ವೈಭವೀಕರಿಸಿಕೊಳ್ಬಾರ್ದು ಅಂತನ್ನುವ ಸದಾಶಯದಿಂದ ಅವರು ಬಸವೇಶ್ವರ ಜಯಂತಿ, ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರ ಸಂಸ್ಮರಣೆ ಜಯಂತಿ ಮತ್ತು ನಂಜುಂಡ ಸ್ವಾಮಿಗಳವರ ಸ್ಮರಣೆ, ಸಂಸ್ಥೆಯ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಇವೆಲ್ಲವನ್ನು ಕೂಡ ಇದ್ರ ಜೊತೆಗೆ ಹೊಂದಿಸಿದ್ದಾರೆ. ಅವರು ಸ್ವಗತದಲ್ಲಿ, ಅವರ ಮಾತುಗಳಲ್ಲಿ, ಅವರು ಪೂರ್ವಾಶ್ರಮದ ತಂದೆಯ ಮನೆಯಲ್ಲಿದ್ದ ದಿವಸದಿಂದ ಇವತ್ತಿನವರೆಗೂ ಆದಂಥ ಪ್ರಮುಖ ಘಟನೆಗಳನ್ನು ಸಂಕ್ಷಿಪ್ತವಾಗಿ ನಮ್ಮ ಮುಂದೆ ಅವರು ತೆರೆದಿಟ್ಟಿದ್ದಾರೆ. ಅದರ ಹಿಂದೆ ಇದ್ದಂತಹ ನೋವು ನಲಿವು ಹಂಚ್ಕೊಂಡಿದ್ದಾರೆ. ಅವರು ಒಂದು ಮಠದ ಸ್ವಾಮಿಯಾಗಿ ನಿರ್ವಹಿಸ್ತಕ್ಕಂಥದ್ದು, ಸ್ವಾಮೀಜಿಯಾಗಿರ್ತಕ್ಕಂಥದ್ದು ಕಷ್ಟದ ಕೆಲಸ ಅಂತ ಅಂದ್ಕೊಂಡು ಇಷ್ಟು ದೊಡ್ಡ ಸಾಧನೆಯನ್ನು ಮಾಡಿದಾರಲ್ಲ, ಅದು ಅವ್ರಿಗೋಸ್ಕರ ಅವ್ರನ್ನ ಪ್ರಶಂಸೆ ಮಾಡಿ. ಮನುಷ್ಯ ಜೀವನದಲ್ಲಿ ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ತುಂಬ ಎಚ್ಚರಿಕೆಯಿಂದ ಇಡಬೇಕು ಅಂತ ಅನ್ನೋದನ್ನು ಹಿರೀಕರು ಹೇಳ್ತಾರೆ. ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಟ್ಟರೆ ಮನುಷ್ಯ ಜೀವನದಲ್ಲಿ ಸಾರ್ಥಕವಾದ ಬದುಕನ್ನು ನಡೆಸ್ಬೋದು ಅಂತ ಅನ್ನೋದು ನಮ್ಮ ಭಾರತೀಯರ ನಂಬಿಕೆ ಅದು. ಹಾಗೆ ಅವರು ಅಂತಹ ಎಚ್ಚರಿಕೆಯಿಂದನೇ ಮಠವನ್ನು ಮುನ್ನಡೆಸ್ಕೊಂಡು ಬಂದಿರೋದ್ರಿಂದ ಇವತ್ತು ಮಠವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಅಲ್ಲಿ ಇತರ ಆ ಶಾಲೆಯನ್ನು ತುಂಬ.
ಕರ್ನಾಟಕ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಮತ್ತು ನಿವೃತ್ತ ಐಪಿಎಸ್ ಅಧಿಕಾರಿ ಶಂಕರ್ ಬಿದರಿ ಮಾತನಾಡಿ, ವಿಶ್ವದಾದ್ಯಂತ ಲಿಂಗಾಯತ ವೀರಶೈವ ಸಮಾಜ ಬಾಂಧವರು ಐದು ಕೋಟಿಗಿಂತ ಹೆಚ್ಚಿದ್ದಾರೆ. ಆದರೆ ನಮ್ಮ ಸಮುದಾಯಕ್ಕೆ ಸರ್ಕಾರದಿಂದ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿಯೂ ಸ್ಥಾನಮಾನ ದೊರೆತಿಲ್ಲ. ದೇಶದಲ್ಲಿ ಸಿಖ್, ಜೈನ ಮುಂತಾದ ಅಲ್ಪಸಂಖ್ಯಾತರ ಸಂಖ್ಯೆ ಕಡಿಮೆ ಇದ್ದರೂ ಆ ಸಮುದಾಯ ಅಭಿವೃದ್ಧಿಗೊಳ್ತಿದೆ. ಇದಕ್ಕೆ ನಮ್ಮ ಸಮುದಾಯದವರಲ್ಲಿ ಸಂಘಟನೆ ಕೊರತೆಯೇ ಕಾರಣವಾಗಿದೆ. ಇನ್ನಾದರೂ ಒಗ್ಗಟ್ಟಿನಿಂದ ನಮ್ಮ ಸಮಾಜವನ್ನು ಅಭಿವೃದ್ಧಿಪಡಿಸೋಣವೆಂದು ಕರೆ ನೀಡಿದರು.
ಇದ್ದು ಇಷ್ಟು ಉತ್ತಮವಾದಂಥ ಸಂಸ್ಕಾರವನ್ನು ಹೊಂದಿ, ಉತ್ತಮವಾದಂಥ ಶಿಕ್ಷಣವನ್ನು ಹೊಂದಿ ನಾವ್ಯಾಕೆ ಇವತ್ತು ಇದು ಮಾಡ್ತಾ ಇದ್ದೇವೆ ಅಂದರೆ, ನಮ್ಮಲ್ಲಿ ಸಾರ್ವತ್ರಿಕವಾಗಿ ಸಮಾಜದ ಬಗ್ಗೆ ಕಳಕಳಿ ಕಡಿಮೆ, ಭವಿಷ್ಯದ ಬಗ್ಗೆ ಚಿಂತೆ ಕಡಿಮೆ. ಸಿಖ್ ಸಮಾಜದವರು ತಮ್ಮ ವಾರ್ಷಿಕ ಉತ್ಪನ್ನದಲ್ಲಿ ಶೇಕಡ ಹತ್ತರಷ್ಟನ್ನು ಧರ್ಮಕ್ಕೆ ಕೊಡ್ತಾರೆ. ಜೈನ್ ಸಮಾಜದವರು ತಮ್ಮ ವಾರ್ಷಿಕ ಉತ್ಪನ್ನದಲ್ಲಿ ಶೇಕಡ ಹತ್ತರಷ್ಟನ್ನು ಧರ್ಮಕ್ಕೆ ಕೊಡ್ತಾರೆ. ಅದು ಬಿಡಿ, ಕಡು ಬಡತನದಲ್ಲಿರ್ತಕ್ಕಂಥ ಮುಸಲ್ಮಾನ್ ಸಮಾಜದವರು ಪ್ರತಿ ವರ್ಷ ಜಕಾತ್ ಅಂತ ಎರಡೂವರೆ ಪರ್ಸೆಂಟ್ ಹಣವನ್ನು ಸಮಾಜಕ್ಕೆ, ಧರ್ಮಕ್ಕೆ ಕೊಡ್ತಾರೆ. ಆದರೆ ನಮ್ಮಲ್ಲಿ ಆ ಥರದ ಒಂದು ಪರಂಪರೆ ಇಲ್ಲ. ಈ ವಿಷಯದಲ್ಲಿ ನಾವು ಜಾಗೃತರಾಗಬೇಕಾಗತ್ತೆ. ನಮ್ಮ ಸಮಾಜ ಅಭಿವೃದ್ಧಿ ಆಗಬೇಕು, ನಮ್ಮ ಸಮಾಜ ಉದ್ಧಾರ ಆಗಬೇಕು, ನಮ್ಮ ಸಮಾಜ ಬಲಿಷ್ಠ ಆಗಬೇಕು, ನಮ್ಮ ಮುಂದಿನ ಸಂತಾನ ಒಳ್ಳೆಯ ಭವಿಷ್ಯವನ್ನು ಪಡೀಬೇಕು ಅಂತಂದರೆ ನಾವು ನಮ್ಮ ಸಮಾಜಕ್ಕಾಗಿ ಸ್ವಲ್ಪ ತ್ಯಾಗವನ್ನು ಪ್ರತಿ ವರ್ಷ ನಿಯಮಿತವಾಗಿ ನಾವು ಮಾಡಬೇಕಾಗತ್ತೆ. ಅದು ಬೇರೆ ನಮ್ಮ ಸಮಾಜವನ್ನು ಉದ್ಧಾರ ಮಾಡಲಿಕ್ಕೆ, ನಮ್ಮ ಸಮಾಜವನ್ನು ಬಲಿಷ್ಠ ಮಾಡಲಿಕ್ಕೆ ಬೇರೆ ಧರ್ಮದವರು, ಬೇರೆ ಜನಾಂಗದವರು ಸಹಾಯ ಮಾಡ್ತಾರೆ ಅಂತೇಳಿ ನಾವು ಬಯಸಿದರೆ ನಮ್ಮಂಥ ಮೂರ್ಖರು ಯಾರೂ ಇಲ್ಲ. ನಮ್ಮ ಸಮಾಜದ ಉದ್ಧಾರಕ್ಕೆ ಮುಸಲ್ಮಾನ್ ಸಮಾಜದವರಾಗಲಿ, ಜೈನ್ ಸಮಾಜದವರಾಗಲಿ, ಸಿಖ್ ಸಮಾಜದವರಾಗಲಿ ಸಹಾಯ ಮಾಡ್ತಾರಂತೆ ಬಯಸೋದು ತಪ್ಪಾಗುತ್ತೆ. ಆದ್ದರಿಂದ ನಮ್ಮ ಸಮಾಜದ ಅಭಿವೃದ್ಧಿಗೆ ನಾವು ಗಳಿಸಿದಂಥ ದುಡ್ಡಿನಲ್ಲಿ ಒಂದು ಪರ್ಸೆಂಟೇಜನ್ನು ನಾವು ತಪ್ಪದೇ.
ಕಲ್ಲುಮಠದ ಮಠಾಧೀಶ ಶ್ರೀ ಮಹಂತ ಸ್ವಾಮೀಜಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅರಮೇರಿ ಕಳಂಚೇರಿ ಮಠದ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ, ಕಿರಿಕೊಡ್ಲಿ ಮಠದ ಶ್ರೀ ಸದಾಶಿವ ಸ್ವಾಮೀಜಿ, ಕನಕಪುರ ದೇಗುಲ ಮಠದ ಶ್ರೀ ಚನ್ನಬಸವ ಸ್ವಾಮೀಜಿ, ಕೊಡಗು ಸೇರಿದಂತೆ ಹೊರ ಜಿಲ್ಲೆಯ ವಿವಿಧ ಮಠಗಳ ಮಠಾಧೀಶರು ಉಪಸ್ಥಿತರಿದ್ದರು.